Wayanad ದುರಂತದಲ್ಲಿ ಹಲವಾರು ಜನ ಸಾವನ್ನಪ್ಪಿದ್ದಾರೆ. ಕೆಸರಿನ ಅಡಿನಲ್ಲಿ ಸಿಲುಕಾಕೊಂಡಿದಾರಲ್ಲ, ಅವ್ರನ್ನ ಹುಡುಕುವಂಥ ಪ್ರಯತ್ನಗಳಾಗ್ತಾ ಇದೆ. ಮೀಟರ್ಗಟ್ಟಲೆ ಮಣ್ಣು ಬಿದ್ದಿದೆ ಅಂತ ಸ್ಥಿತಿ. ಅಲ್ಲಿಂದ ಈ ರಕ್ಷಣೆ ಮಾಡುವಂಥದ್ದು ಇದೆಯಲ್ಲ, ಅದು ಕೂಡ ದೊಡ್ಡ ಹರಸಾಹಸ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ಸಾಗ್ತಾ ಇದೆ ಬನ್ನಿ ನೋಡೋಣ.
ಭೂ ದುರಂತದಲ್ಲಿ ಸಿಲುಕಿ ವಿಲವಿಲ ಅಂತ ಇರುವ ಕೇರಳದ ವಯನಾಡು ಸೂತಕದ ಮನೆಯಾಗಿದೆ. ಎತ್ತ ನೋಡಿದ್ರೂ ಗುಡ್ಡ ಕುಸಿತದಿಂದ ಆದ ಗಂಡಾಂತರಗಳೇ ಕಣ್ಣಿಗೆ ರಾಚುತ್ತಾ ಇವೆ. ಕೆಸರುಮಯ ಬದುಕಲ್ಲಿ ಹೆಸರು ಹಿಡಿದು ಕರೆಯೋಕು ಯಾರೂ ಇಲ್ಲದಂತಾಗಿದೆ. ವಯನಾಡು ಭೂ ದುರಂತದಲ್ಲಿ ಮುನ್ನೂರ ಐವತ್ತೆಂಟು ಜನರ ಬಲಿ. ಕೇರಳದ ವಯನಾಡು ಜಿಲ್ಲೆಯಲ್ಲಿ ಗುಡ್ಡ ಕುಸಿದು ದುರಂತದಿಂದ ಆದ ಸಾವಿನ ಸರಣಿಗೆ ಕೊನೆಯೇ ಇಲ್ಲವಾಗಿದೆ. ಗುಡ್ಡದ ಭೂತ ಜರುಗಿ ಆರು ದಿನಗಳಾಗಿದ್ದು ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ಮುನ್ನೂರ ಐವತ್ತೆಂಟಕ್ಕೆ ಏರಿಕೆಯಾಗಿದೆ. ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯಾಚರಣೆ ಚುರುಕುಗೊಂಡಿದ್ದು ಸುಧಾರಿತ ರಾಡಾರ್ಗಳು, ಡ್ರೋನ್ಗಳು ಮತ್ತು ಭಾರೀ ಯಂತ್ರೋಪಕರಣಗಳನ್ನ ನಿಯೋಜಿಸಿ ಬದುಕುಳಿದವರು ಅಥವಾ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವವರನ್ನ ಪತ್ತೆ ಹಚ್ಚಲಾಗ್ತಾ ಇದೆ. ಪ್ರವಾಹದಲ್ಲಿ ಕೊಚ್ಚಿ ಹೋಗಿರುವ ಇಪ್ಪತ್ತಕ್ಕೂ ಹೆಚ್ಚು ಮನೆ. ಇನ್ನು ಇದು ಕೇರಳದ ಪುಂಜರಿ ಮಟ್ಟಂ. ಪ್ರವಾಹದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಕೊಚ್ಚಿ ಹೋಗಿದ್ದು ಇದೇ ಗ್ರಾಮದ ಎಪ್ಪತ್ತಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. ಕೆಸರಲ್ಲಿ ಮನೆಗಳು ಹೂತು ಹೋಗಿದ್ದು ಯಂತ್ರಗಳ ಮೂಲಕ ಮಣ್ಣು ತೆರವು ಕಾರ್ಯ ಮಾಡಲಾಗ್ತಾ ಇದೆ.
ಈಗ ಭೂಕುಸಿತ ಆರಂಭವಾದಂಥ ಸ್ಥಳದಲ್ಲಿದ್ದೇನೆ. ಇದು ಪುಂಜೂರಿ ಮಟ್ಟಂ ಅನ್ನುವಂಥ ಸ್ಥಳ ಆಗಿರುವಂಥದ್ದು. ಅಂದ್ರೆ ಪುಂಜೂರಿ ಮಟ್ಟಂನಲ್ಲಿ ಭೂಕುಸಿತ ಆರಂಭ ಆಗಿರುವಂಥದ್ದು. ಅಲ್ಲಿಂದ ಮುಂಡಕೈ ಮತ್ತೆ ಚುರಲ್ಮಲೈ ಎನ್ನುವಂಥ ಸ್ಥಳಕ್ಕೆ ಸಾಕಷ್ಟು ಹಾನಿಯಾಗಿರುವಂಥದ್ದು. ಮುಂಡಕೈ ಎನ್ನುವಂಥ ಗ್ರಾಮ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ. ಚೂರಲ್ಮಲೈ ಭಾಗದಲ್ಲಿ ಕೇವಲ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟೇ ಗ್ರಾಮ ಉಳ್ಕೊಂಡಿರುವಂಥದ್ದು.
ವಯನಾಡಿನಲ್ಲಿ ಕಳ್ಳರ ಕಾಟ, ಹೈರಾಣಾದ ನಿವಾಸಿಗಳು. ಭೂ ದುರಂತದ ಬಳಿಕ ಊರು ಹೋಯ್ತು ಸೂರು ಹೋಯ್ತು ಅಂತ ವಯನಾಡಿನ ಜನ ಕಂಗಾಲಾಗಿದ್ದಾರೆ. ಕೆಲವರು ಮನೆ ತೊರೆದು ಕಾಳಜಿ ಕೇಂದ್ರದಲ್ಲಿ ಬದುಕು ದೂಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಕಳ್ಳರ ಕಾಟವೂ ಜೋರಾಗಿದೆ. ಭೂಕುಸಿತದಿಂದ ಹಳ್ಳಿಗಳ ನಿವಾಸಿಗಳು ತಮ್ಮ ಮನೆಗಳನ್ನ ತೊರೆದಿದ್ದಾರೆ. ಆದ್ರೆ ಮನೆಯಲ್ಲಿ ಯಾರು ಇಲ್ಲದನ್ನ ನೋಡಿ ಕಳ್ಳರು ಬಾಗಿಲು ಮುರಿದು ಕಳ್ಳತನ ಮಾಡ್ತಾ ಇದ್ದಾರೆ. ಬೆಲೆ ಬಾಳುವ ವಸ್ತುಗಳನ್ನ ಮತ್ತು ಬಟ್ಟೆಗಳನ್ನ ಕದೀತಾ ಇದ್ದಾರೆ ಅಂತ ಸ್ಥಳೀಯ ನಿವಾಸಿಗಳು ಆರೋಪಿಸಿದ್ದಾರೆ. ಹೀಗಾಗಿ ಪೊಲೀಸರು ರಾತ್ರಿ ವೇಳೆ ಭದ್ರತೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಭೂಕುಸಿತದಿಂದ ಸೂರು ಕಳೆದುಕೊಂಡ ಸಾವಿರಾರು ಜನ.
ಸಂತ್ರಸ್ತರಿಗಾಗಿ ಟೌನ್ಶಿಪ್ ನಿರ್ಮಿಸಲು ಕೇರಳ ಸರ್ಕಾರ ಚಿಂತನೆ. ಕೇರಳ ಭೂ ದುರಂತದಿಂದಾಗಿ ಸಾವಿರಾರು ಜನ ಸೂರು ಕಳೆದುಕೊಂಡು ಬೀದಿಗೆ ಬಂದಿದ್ದಾರೆ. ಹೀಗಾಗಿ ಕೇರಳ ರಾಜ್ಯ ಸರ್ಕಾರವು ಸಂತ್ರಸ್ತರಿಗಾಗಿ ಟೌನ್ಶಿಪ್ ನಿರ್ಮಿಸುವುದಕ್ಕೆ ಯೋಜನೆ ಪ್ರಕಟಿಸಿದೆ. ಇನ್ನು ರಕ್ಷಣಾ ಕಾರ್ಯಾಚರಣೆಯಲ್ಲಿ N D R F, K nine dog squad, ಸೇನೆ, ವಿಶೇಷ ಕಾರ್ಯಾಚರಣೆ ಗುಂಪು, ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್, ಪೊಲೀಸ್, ಅಗ್ನಿಶಾಮಕ ದಳ, ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಪಡೆಗಳ ಸುಮಾರು ಸಾವಿರದ ಮುನ್ನೂರು ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ವಯನಾಡಿನ ಸಂತ್ರಸ್ತರ ನೆರವಿಗೆ ಬಂದ ಮಲಯಾಳಂ ನಟ ಮೋಹನ್ ಲಾಲ್ರ ಫೌಂಡೇಶನ್ನಿಂದ ಮೂರು ಕೋಟಿ ಪರಿಹಾರ. ದುರಂತಗಳು ಸಂಭವಿಸಿದಾಗಲೆಲ್ಲ ಸೆಲೆಬ್ರಿಟಿಗಳು ಸಂತ್ರಸ್ತರಿಗೆ ನೆರವಿನ ಹಸ್ತ ಚಾಚುತ್ತಲೇ ಇರ್ತಾರೆ. ಅದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿರುವ ನಟ ಮೋಹನ್ ಲಾಲ್ ಭೂಕುಸಿತದಿಂದ ಹಾನಿಗೊಳಗಾದ ಮೆಪ್ಪಾಡಿಗೆ ನಿನ್ನೆ ಭೇಟಿ ಕೊಟ್ಟಿದ್ರು. ಪ್ರಾದೇಶಿಕ ಸೇನೆಯ ಗೌರವ ಲೆಫ್ಟಿನೆಂಟ್ ಕರ್ನಲ್ ಆಗಿ ಭೇಟಿ ನೀಡಿದ ನಟ ಮೋಹನ್ ಲಾಲ್ ತಮ್ಮ ಸ್ಥಾಪಿಸಿದ ವಿಶ್ವಶಾಂತಿ ಫೌಂಡೇಶನ್ ಭೂಕುಸಿತ ಸಂತ್ರಸ್ತರಿಗೆ ಮೂರು ಕೋಟಿ ಪರಿಹಾರ ನೀಡುವುದಾಗಿ ಘೋಷಿಸಿದ್ದಾರೆ. Dwarf Kettle Chemicals India Private ಲಿಮಿಟೆಡ್ನ ಬೆಂಬಲದೊಂದಿಗೆ ಪುನರ್ವಸತಿ ನಿರ್ಮಿಸುವುದಾಗಿಯೂ ಹೇಳಿದ್ದಾರೆ. ಕಣ್ಣ ಮುಂದೆಯೇ ಆರು ಮಂದಿ ಕೊಚ್ಚಿ ಹೋದ್ರು. ಭೂ ದುರಂತದ ಘೋರವನ್ನ ಚೂರಲ್ಮಲ ನಿವಾಸಿ ಸಬಿತಾ ಅನ್ನೋರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
അങ്ങനെയുള്ള ആളൊക്കെ പോയി. അവരൊക്കെ നമ്മൾ ഒരുപാട് വിളിച്ചതാണ്. പക്ഷെ അവരെ ഉമ്മയും ഉപ്പയും ഒപ്പമുള്ളത് കാരണം അവർക്ക് വരാൻ പറ്റാത്തതുകൊണ്ടാണ് അവർ അവരെ ഉമ്മയും ഉപ്പയും ഇരിക്കുന്ന സ്ഥലം വെള്ളം കയറും എന്ന് പറഞ്ഞിട്ടാണ് ഉമ്മാനെയും ഉപ്പാനെയും അവരെ വീട്ടിൽ കൊണ്ടുപോയിട്ട് നിർത്തിയത്. അവരും പോയി. അവർ മൊത്തം ആറ് പേര് പോയി. എൻ്റെ എൻ്റെ മക്കളെ പോലെ തന്നെ നോക്കുന്ന കുട്ടികളാണ് ഞാനവരെ. അവരൊക്കെ പോയി.
ನಿನ್ನೆಯಷ್ಟೇ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನೂರು ಮನೆ ಕಟ್ಟಿಸಿಕೊಡೋದಾಗಿ ವಾಗ್ದಾನ ನೀಡಿದ್ರು. ಈ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಕೂಡ ಕರ್ನಾಟಕದಿಂದ ನೂರು ಮನೆ ನಿರ್ಮಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ವಯನಾಡು ಜಿಲ್ಲೆಯಲ್ಲಿ ಭೂ ದುರಂತದಿಂದಾದ ಘೋರಗಳು ಒಂದೆರಡಲ್ಲ. ಕೆಲವರು ಕಣ್ಣೆದುರೇ ಘಾತದ ದೃಶ್ಯಗಳನ್ನ ಕಂಡು ಕಂಗಾಲಾಗಿದ್ರೆ, ದುರಂತದ ಬಳಿಕ ಸ್ಥಿತಿ ಕಂಡವರು ಮಮ್ಮಲ ಮರುಗುತ್ತಿದ್ದಾರೆ. ಕೆಸರು ಮಣ್ಣಿನ ಅಡಿಯಲ್ಲಿ ಇನ್ನು ಎಷ್ಟು ಜೀವ ಇದ್ದಲ್ಲೇ ಉಸಿರು ಚೆಲ್ಲಿದ್ಯೋ, ಅರೆ ಜೀವ ಇಟ್ಕೊಂಡು ಬದುಕಿಗಾಗಿ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. Dilip, T V nine, Wayanad.